Friends, welcome back to my channel. So ಇವತ್ತು ನಮ್ಮ ಮಕ್ಕಳ ಸ್ಕೂಲಲ್ಲಿ ರಂಗೋಲಿ ಕಾಂಪಿಟೇಷನ್ನು ಹಾಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ನಾನು ಹೋಗಿದ್ದೀನಿ ಮಕ್ಕಳು ಕರ್ಕೊಂಡು. ಸೊ ಇವತ್ತು ನಮ್ಮ ಮಕ್ಕಳಿಗೆ ಪೇರೆಂಟ್ಸ್ ಮೀಟಿಂಗ್ ಜೊತೆ ನಮಗೆ ರಂಗೋಲಿ ಕಾಂಪಿಟೇಷನ್ ಇತ್ತು. ಸೊ ಹೇಗೆ ಮಾಡ್ತೀವೋ ಏನೋ ಅಂತ ಗೊತ್ತಿಲ್ಲ. ಸೊ ಈ ರೀತಿ ನಾನು ನೋಡೋಣ, ಮಕ್ಕಳ ಒಂದು ಆಸೆ ಪೇರೆಂಟ್ಸ್ ಬರಬೇಕು ಅಂದರೆ. ಸೊ ಹೋಗೋದು ಬೇಡ ಅಂದ್ಕೊಂಡಿದ್ದೆ, ಆದರೂ ಅಷ್ಟೊಂದು ಕರೀತಾ ಇದ್ದಾರೆ ಅಂತ ಹೇಳಿ ಸರಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ಕಷ್ಟನೇ, ತುಂಬಾ ಕಷ್ಟ ಆಯಿತು. ನಾನು ಮನೆ ಹತ್ರ ಯಾವಾಗಲೂ ಚಿಕ್ಕದಾಗಿ ಹಾಕ್ಕೊಳ್ಳೋ ಅಭ್ಯಾಸ. ಫಸ್ಟೆಲ್ಲ ದೊಡ್ಡದಾಗಿ ಹಾಕ್ತಾಯಿದ್ದೆ, ಆಮೇಲೆ ಈ ಸರಿನೇ ದೊಡ್ಡದಾಗಿ ಹಾಕ್ತಾಯಿರೋದು. ರಂಗೋಲಿ ಎಲ್ಲ ಹಾಕಿ ಬರೋಷ್ಟ್ರಲ್ಲಿ ಕಾಲೆಲ್ಲ ನೋವಾಗೋಯ್ತು ಸಿಕ್ಕಾಪಟ್ಟೆ. ನಾನು ಈ ರೀತಿ ರಂಗೋಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಪೇರೆಂಟ್ಸ್ ಮೀಟಿಂಗ್ನ ಮುಗಿಸ್ಕೊಂಡು ಬಂದು ಹಾಕೋರು ಇದ್ದಾರೆ, ಮುಗಿಸ್ಕೊಂಡು ಹೋಗಿ ಪೇರೆಂಟ್ಸ್ ಮೀಟಿಂಗ್ ಮಾಡ್ಕೊಳ್ಳೋರು ಇದ್ದಾರೆ. ಸೊ ನಾನು ಈ ಥರ ಸ್ಟಾರ್ಟ್ ಮಾಡಿಕೊಂಡೆ ರಂಗೋಲಿ ಹಾಕೋದಕ್ಕೆ ಅಂತ. ಎಲ್ಲ ಮನೆಯಿಂದ ನಾವೇ ಕಲರ್ಸ್ ಎಲ್ಲ ತೊಗೊಂಡು ಬರಬೇಕು.
ಹಾ, ಗ್ರೀನಾ?
ಕಲರ್ಸು ಆಮೇಲೆ ಚಾಪೀಸು ಈ ಥರದ್ದೆಲ್ಲ ತೊಗೊಂಡು ಬಂದು ನಾವೇ ರಂಗೋಲಿನ ಹಾಕ್ಕೋಬೇಕು.
ಲೈಟ್ ಗ್ರೀನಾ?
ಅಂದರೆ ಇದು ಸಂಕ್ರಾಂತಿ ಫೆಸ್ಟಿವಲ್ ಬರ್ತಿದೆಯಲ್ಲ, ಹಾಗಾಗಿ ಸ್ಕೂಲಲ್ಲಿ ಇದೊಂದು ಪ್ರೋಗ್ರಾಮ್ ಅಂತ. ಕೈಟ್ ಆರಿಸೋರು ಹಾಗೆ ಪೇರೆಂಟ್ಸು, ಮದರ್ಸು ಕೈಟು ಆ್ಯಂಡ್ ಮೆಹಂದಿ ಹಾಕ್ಬೋದು.
ಕೊಟ್ಟೆ. ಸಾಕಮ್ಮ ಇಷ್ಟು.
ಫಾದರ್ಸ್ ಬಂದುಬಿಟ್ಟು ಕೈಟು ವಿತೌಟ್ ಫೈರ್ ಕುಕ್ಕಿಂಗು ಅಂತ ಹೇಳಿ ಮೆನ್ಷನ್ ಮಾಡಿದರು.
ಅಲ್ಲಿ ಕೈಟ್ ಅಲ್ಲಿ ತೋರಿಸ್ತೀನಿ.
ಸೊ ಕೆಲವೊಬ್ಬರು ಆಗೋರು ಅವ್ರವ್ರದ್ದು ಏನು ಅಂದ್ಕೊಂಡಿದ್ದಾರೋ ಅದನ್ನು ಮಾಡ್ತಾಯಿದ್ರು. ಸೊ ನಾನಂತೂ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡ್ಬೋದು ಫಾದರ್ಸು ಕೈಟ್ ಹಾರಿಸ್ತಾ ಇದ್ದಾರೆ. ಸೊ ಯಾರ್ದು ಹೈಯೆಸ್ಟ್ ಮೇಲೆ ಹೋಗುತ್ತೋ ಅವರಿಗೆ ಫಸ್ಟ್ ಪ್ರೈಸ್ ಅಂತ ಅನೌನ್ಸ್ಮೆಂಟ್ ಮಾಡಿದರು. ಸೊ ನೋಡಿ, ಇಲ್ಲಿ ಕೈಟ್ ಹಾರಿಸೋ ಪ್ರೋಗ್ರಾಮ್ ನಡೀತಾ ಇದೆ. ಫಾದರ್ಸ್ ಅಲ್ಲೇ ಸ್ಕೂಲ್ ಹತ್ರನೇ ಕೈಟ್ ಹಾರಿಸ್ತಾರೆ. ಸೊ ಫಾದರ್ಸು ಬಂದು ಮದರ್ಸು ಬಂದರೆ ಈ ರೀತಿ ಮಕ್ಳಿಗೊಂದು ರೀತಿ ಖುಷಿ ಇರುತ್ತೆ ಅನ್ನೋ ಕಾರಣಕ್ಕೆ ಪ್ರತಿ ಸ್ಕೂಲಲ್ಲೂ ಪ್ರತಿ ಪೇರೆಂಟ್ಸ್ ಮೀಟಿಂಗಲ್ಲೂ ಪೇರೆಂಟ್ಸ್ ಹೋದ್ರೇ ಮಕ್ಳಿಗೊಂದು ರೀತಿ ಖುಷಿ.
Bro, tell hi. Hi uncle, ಯೂಟ್ಯೂಬಿಗೆ ಹೋಗ್ತಾ ಇದೆ.
ಹಾಗೆ ಈ ಥರ ನಾವೇನಾದ್ರು ಪಾರ್ಟಿಸಿಪೇಟ್ ಮಾಡಿದ್ರೆ ಮಕ್ಕಳಂತೂ ತುಂಬಾ ಖುಷಿ ಪಡ್ತಾರೆ. ನಮ್ಮ ಮಕ್ಕಳಂತೂ ತುಂಬಾ ಎಕ್ಸೈಟ್ಮೆಂಟು. ಎಷ್ಟು ಖುಷಿ ಪಟ್ಟರು ಅಂದರೆ, ಅಮ್ಮ ನೀನು ಬರಬೇಕು, ನೀನು ರಂಗೋಲಿ ಕಾಂಪಿಟೇಷನ್ಗೆ ಜಾಯಿನ್ ಆಗು, ನೀನು ವಿನ್ ಆಗ್ತೀಯಾ ಅಂತ ಎಲ್ಲ ಇದು ಮಾಡಿ ಎಷ್ಟು ಎಕ್ಸೈಟ್ಮೆಂಟಿಂದ ಇದ್ದರು ಅಂದರೆ ತುಂಬಾ ಖುಷಿಪಟ್ಟರು.
Tell now. I on YouTube right now. Ma'am, YouTube.
So ಹಾಗೆ ಅವರು ಆಸೆ ಪಟ್ಟಂತೆ ಹೋಗಿದ್ದೆ ನಾನು.
ಸೊ ನನ್ನ ಮಗ ಎಲ್ಲ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದ. ಎಲ್ಲರೂ ಒಂದೊಂದೇ ರಂಗೋಲಿಗಳು ಸ್ಟಾರ್ಟ್ ಮಾಡಿದರು ಆಗಷ್ಟೇ. ನಾನು ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡಿಕೊಂಡೆ. ಫೈನಲ್ ಟಚ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಹೆವಿ ಟಫ್ ಅನಿಸ್ಬಿಡ್ತು, ಬಟ್ ಆದರೆ ಕಷ್ಟಪಟ್ರು ಚೆನ್ನಾಗಿ ಹಾಕಿದೆ. ಬಟ್ ಆದರೆ ಹೆವಿ ಬ್ಯಾಕ್ ಪೇಯ್ನು, ಹಾಗೆ ಕಾಲುಗಳನ್ನೆಲ್ಲ ತುಂಬಾ ನೋವು ಬಂತು. ಬಗ್ಗಿ ಎದ್ದು ಕುತ್ಕೊಂಡು ಮಾಡೋ ಅಷ್ಟರಲ್ಲಿ, ಅದೆಲ್ಲ ರಂಗೋಲಿ ಫಿನಿಶ್ ಮಾಡೋ ಅಷ್ಟರಲ್ಲಿ. ಇಲ್ಲಿ ಪೇರೆಂಟ್ಸ್ ಮೀಟಿಂಗು ಕ್ಲಾಸ್ ರೂಮಲ್ಲಿ. ಸೊ ಪೇರೆಂಟ್ಸ್ ಮೀಟಿಂಗ್ ನಡೀತಾ ಇತ್ತು. ಕೆಲವೊಬ್ಬರಲ್ಲಿ ರಂಗೋಲಿ ಕಾಂಪಿಟೇಷನ್ ಇದ್ದರೆ, ಇನ್ನು ಕೆಲವೊಬ್ಬರಲ್ಲಿ ಮೀಟಿಂಗಲ್ಲಿ ಅಟೆಂಡ್ ಆಗಿದ್ದರು. ಫೈನಲಿ ನನ್ನ ರಂಗೋಲಿ ನೋಡಿ, ನಾನು ಹಾಕಿರೋ ರಂಗೋಲಿ ಈ ರೀತಿ ಬಂದಿದೆ. ಸೊ ಇಷ್ಟು ಹಾಕಿದ್ಮೇಲೆ ಮತ್ತೆ ಬಂದು ನೋಡಿ, ಆಮೇಲೆ ಸೈಡಲ್ಲಿ ಯಾರ್ದಾದ್ರೂ ಮಕ್ಕಳ ನೇಮ್ ಬರೀರಿ ಅಂತ ಹೇಳಿದ್ರು. ಸೊ ಆಮೇಲೆ ಮತ್ತೆ ಸೈಡಲ್ಲೆಲ್ಲ ನೇಮ್ ಬರೆಯೋಣ ಅಂತ, ನಮ್ಮ ಮೂರು ಮಕ್ಕಳು ಹೆಸರು ಬರೆಯೋಣ ಅಂತ ಪ್ಲ್ಯಾನ್ ಮಾಡಿದೆ. ಔಟ್ಲುಕ್ ಲಾಸ್ಟಲ್ಲಿ ಫೈನಲಿ ತೋರಿಸ್ತೇನೆ. ಈಗ ಎಲ್ಲರೂ ಯಾವ್ಯಾವ ರೀತಿ ಮಾಡ್ತಿದ್ದಾರೆ ಅಂತ ಹಾಗೆ ಒಂದ್ಸರಿ ನೋಡಿ, ಫೈನಲಾಗಿ ಕೂಡ ಇನ್ನೊಂದ್ಸಲಿ ತೋರಿಸ್ತೀನಿ ಎಲ್ಲ ಕಂಪ್ಲೀಟ್ ಆದಮೇಲೆ. ಈಗ ನೋಡಿ, ನನ್ನ ಮಕ್ಕಳ ಹೆಸರು ಒಂದೊಂದು ಸೈಡು ಒಬ್ಬೊಬ್ಬರ ಹೆಸರು ಹಾಕಿದ್ದೀನಿ. ಫೈನಲಿ ಔಟ್ ಫುಲ್ಲು ಈ ಥರ ರಂಗೋಲಿ ಹಾಕಿದ್ದೀನಿ. ಸೊ ಎಲ್ಲರೂ ಬಂದು ಈಗ ನೋಡಿ, ನನ್ನ ಮಕ್ಕಳ ಹೆಸರು ಒಂದೊಂದು ಸೈಡು ಒಬ್ಬೊಬ್ಬರ ಹೆಸರು ಹಾಕಿದ್ದೀನಿ.
ಸೈಡ್ ಬಾ, ಸೈಡ್ ಬಾ.
ಫೈನಲಿ ಔಟ್ಲುಕ್ ಫುಲ್ಲು ಈ ಥರ ರಂಗೋಲಿ ಹಾಕಿದ್ದೀನಿ. ಸೊ ಎಲ್ಲರೂ ಬಂದು ನೋಡಿ ಹೋಗ್ತಾ ಇದ್ದಾರೆ. ನೋಡಿಬಿಟ್ಟು ಇದೇ ಫಸ್ಟ್ ಪ್ರೈಸ್ ಬರುತ್ತೆ ನಿಮಗೆ, ಫಸ್ಟ್ ಪ್ರೈಸ್ ಬರುತ್ತೆ ಅಂತ ಬಂದು ಮಕ್ಕಳು ದೊಡ್ಡವರು ಎಲ್ಲರೂ ಹೇಳ್ತಾ ಇದ್ರು.
ಗೊತ್ತಿಲ್ಲ ಇನ್ನೂ ಅವ್ರ ನಮ್ಗೇನು ಹೇಳಿಲ್ಲ. ಅಲ್ಲ, ಸೆಕೆಂಡು ಫಿಫ್ತು.
ಬಟ್ ಆದರೂ ಒಂದು ಟೆನ್ಷನ್ನು, ಯಾರ್ದು ಬರುತ್ತೆ ಗೊತ್ತಿಲ್ಲ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದೀವಿ, ಅವ್ರವ್ರ ಪ್ರಯತ್ನ ಅವ್ರು ಮಾಡಿದ್ದಾರೆ.
ನೈಸ್.
ಸೊ ಹಾಗೆ ನಾನು ಕೂಡ ಮಾಡಿದ್ದೀನಿ. ಆದರೆ ಒಂದು ಪ್ರೈಸ್ ಅನೌನ್ಸ್ಮೆಂಟ್ ಟೈಮಲ್ಲಿ ಯಾರ್ದು ಬರುತ್ತೆ ಅನ್ನೋದೊಂದು ಡೌಟ್, ಹಾಗೆ ಯಾರ್ದು ಡಿಸೈಡ್ ಆಗುತ್ತೋ ಅನ್ನೋದೊಂದು ನೋಡೋಣ ಅಂತ ಫೈನಲ್ವರೆಗೂ ಕಾದ್ಕೊಂಡು ಕೂತಿದ್ವಿ.
ರಂಗೋಲಿ ತುಳಿಬೇಡ್ರಪ್ಪ. ದೂರ ಬಾ. ನೈಸ್.
ಹಾಕಿ ಹಾಕಿ ಹಾಕಿ, ಯೂಟ್ಯೂಬ್ ಅಲ್ಲಿ ನನ್ನ ಫೋಟೋ ಇರ್ಬೇಕಲ್ಲಿ.
ಖಂಡಿತ ಸೂಪರಾಗಿ ಹಾಕಿದ್ದಾರೆ. ಸಂಜೆವರೆಗೂ ಸ್ವಲ್ಪ ಆರಾಮಾಗಿ ಬಿಟ್ಕೊಳ್ಳಿ. ಚೆನ್ನಾಗಿ ಕಷ್ಟಪಟ್ಟಿದ್ದಾರಲ್ಲ, ಸ್ವಲ್ಪ ರೆಡ್ ಆಗಲಿ. ಯಾರು ಹಾಕಿದ್ದು, ಅವರ ಇವರ? ಓಕೆ.
ಮೆಹಂದಿ ಕಾಂಪಿಟೇಷನ್ ಅಲ್ಲಿ ಪ್ರಿನ್ಸಿಪಲ್ ಹಾಕಿಸ್ಕೋತಾ ಇದ್ದಾರೆ ಎರಡು ಕೈಗೂ. ಮೆಹಂದಿಯಲ್ಲೂ ಇರುತ್ತೆ ಕಾಂಪಿಟೇಷನ್, ಯಾರು ಚೆನ್ನಾಗಿ ಹಾಕ್ತಾರೋ ಅವ್ರಿಗೆ ಬೆಸ್ಟ್ ಪ್ರೈಸ್. ನೀವು ಹಾಕಿಸ್ಕೊಂಡ್ರಾ? ಹಾ, ಇಲ್ಲೊಬ್ರು ಹಾಕಿಸ್ಕೋತಾ ಇದ್ದಾರೆ ನೋಡಿ, ಇವರು ಅವರೊಬ್ರು ಹಾಕ್ತಾ ಇದ್ದಾರೆ. ಇನ್ನು ಈಗ ಸ್ಟಾರ್ಟಾ ಇವ್ರದ್ದು? ಇನ್ನು ಈಗ ಸ್ಟಾರ್ಟ್. ಆಲ್ಮೋಸ್ಟ್ ಇವ್ರಿಗೆಲ್ಲ ಚೆನ್ನಾಗಿ ಬರುತ್ತೆ ಮೆಹಂದಿ ಹಾಕೋದಕ್ಕೆ. ನೋಡಿ, ಇವರು ಕೂಡ ಹಾಕಿಸ್ಕೊಂಡಿದ್ದಾರೆ. ನೀವು ಹಾಕಿಸ್ಕೊಂಡಿಲ್ವಾ? ನೀವು ಒಣಗೆ ಹೋಗಿದೆ. ಮಳೆ ಸ್ಟಾರ್ಟ್ ಆಯ್ತು, ನಮ್ಮ ರಂಗೋಲಿ ಏನಾಗುತ್ತೋ ಗೊತ್ತಿಲ್ಲ. ಮಳೆ ಸ್ಟಾರ್ಟ್ ಆಯ್ತಲ್ಲ, ಈಗ ಹಾಕಿಸ್ಕೋತಾ ಇದ್ದೀರಾ? ಮಳೆ ಬೇರೆ ಬರ್ತಿದೆ, ನಮ್ಮ ರಂಗೋಲಿ ಎಲ್ಲ ಹೋಗುತ್ತೀಗ ಅಷ್ಟೆ.
ಈಗ ಪ್ರೈಸ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರದ್ದು. ಸೊ the best rangoli ಯಾರ್ದು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ? ಎಲ್ಲ ರಂಗೋಲಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ನಿಮ್ಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಕೂಡ ಹೇಳ್ಬೋದು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಸೊ ಯಾರಿಗೆ ಬರುತ್ತೆ ಯಾರಿಗಿಲ್ಲ ಅನ್ನೋದೊಂದು ಟೆನ್ಷನ್ನು. ಈ ಮೆಹಂದಿ ಪ್ರೋಗ್ರಾಮಲ್ಲಿ ಮೆಹಂದಿಯಲ್ಲಿ ಫಸ್ಟ್ ವಿನ್ನರ್ಸ್ ಇವರು ಕಿಡ್ಸ್ ಪೇರೆಂಟ್ಸ್ ಅಂತ LKG UKG.
Thank you, ma'am. Second prize, we have Kashvi mother.
ಈಗ ಅವರಿಗೆ ಕೊಡ್ತಾ ಇದ್ದಾರೆ.
Please come, ma'am. Thank you, ma'am. And for Rangoli competition, we have Anish mother, first prize. Can we have Anish mother?
Ma'am, continue with champs also, mehndi. Kavya.
And kite flying, we have Prayanshu mother. Please come, ma'am.
Prayanshu father.
Father is
left, ma'am. So mother.
ಹ್ಯಾಪಿ ಮಮ್ಮಿ ಗಿಫ್ಟ್ ಬಂದಿದೆ.
The third place goes to Vainavi's mother.
Mummy gift ಬಂತು ಅಂತ ಖುಷಿ.
The third place goes to Vainavi's mother.
ಇರು ಹಂಗೆ ಪ್ರೀತು, ಆ ಮೂತಿ ನೋಡ್ಕೊಂಡಿದ್ಯಾ ಹೆಂಗಿದೆ ಅಂತ. ಓಕೆ.
ಫೈನಲಿ ರಂಗೋಲಿ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಅಂತೂ ಸಿಕ್ತು. ಮಕ್ಕಳಂತೂ ತುಂಬಾ ಖುಷಿ ಆಗ್ಬಿಟ್ರು. ಸೊ ವಿಡಿಯೋ ಅಂತೂ ಸಿಕ್ಕಿಲ್ಲ ನನಗೆ, ನನ್ನ ಮಕ್ಕಳು ಫೋಟೋಸ್ ಮಾತ್ರ ತೆಗೆದಿದ್ದಾರೆ.